ಹದಿನೈದು ದಿವಸದಲ್ಲಿ ಇಂದ ಸ್ವಲ್ಪ ಹಕ್ಕಿ ಜ್ವರ ಅಲ್ಲಲ್ಲಿ ಮೈಸೂರು ಕರ್ನಾಟಕ ಜಿಲ್ಲೆ ಕರ್ನಾಟಕದಲ್ಲಿ ಚಿಕ್ಕಬಳ್ಳಾಪುರ ಮತ್ತು ಬಳ್ಳಾರಿ ಜಿಲ್ಲೆಗಳಲ್ಲಿ ಕಾಣಿಸ್ಕೊಂಡದ್ದು. ಅದರ ನಿಮಿತ್ತ ನಮ್ಮ ಆಯುಕ್ತಾಲಯದಿಂದ ಸ್ಪಷ್ಟವಾದ ನಿಖರವಾದ ಕಂಟ್ರೋಲ್ ಮೆಜರ್ಸ್ನ ನೀವು ತಗೋಬೇಕು ಅಂತ ಹೇಳಿದ್ರು. ಆ ಆ ಒಂದು ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಆರೋಗ್ಯ ಇಲಾಖೆ, ಪಶುಪಾಲನಾ ಇಲಾಖೆ ಮತ್ತು ಎಲ್ಲ ಸಂಬಂಧಪಟ್ಟ ಇತರೆ ಝೂ ಅಥಾರಿಟಿಗಳ ಜೊತೆ ನಾವು ಒಂದು ಸಭೆಯನ್ನು ಮಾಡಿ ಏನು ಕ್ರಮ ಕೈಗೊಳ್ಳಬೇಕೋ ಅದನ್ನು ಕೈಗೊಂಡಿದ್ದೀವಿ. ಅಂದರೆ ಪಶುಪಾಲನಾ ಇಲಾಖೆಯಿಂದ ಇನ್ ಕೇಸ್ ಏನಾದರೂ ಆದರೆ ಸಂಭವಿಸಿದ ಪಕ್ಷದಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ನಾವು ಮುಂಜಾಗ್ರತೆ ವಹಿಸಿ ತಂಡಗಳನ್ನು ರಚನೆ ಮಾಡ್ಕೊಂಡಿದ್ದೀವಿ. ಆದಾಗ್ಯೂ ಕೂಡ ಮೈಸೂರು ಜಿಲ್ಲೆಯಲ್ಲಿ ಯಾವುದೇ ವಿಧವಾದಂಥ ಹಕ್ಕಿ ಜ್ವರದ ಪ್ರಕರಣ ಕಂಡುಬಂದಿಲ್ಲ. ಸಾರ್ವಜನಿಕರೇ ಆಗಲಿ, ಕೋಳಿ ಮಾಲೀಕರೇ ಆಗಲಿ, ಅಥವಾ ಅದನ್ನು ಕೋಳಿಯನ್ನು ಸೇವನೆ ಮಾಡ್ತಕ್ಕಂಥ ಯಾವುದೇ ಸಾರ್ವಜನಿಕರು ಇದ್ರ ಬಗ್ಗೆ ಆತಂಕ ಪಡಬೇಕಾದಂಥ ಅವಶ್ಯಕತೆ ಇಲ್ಲ. ಮೈಸೂರು ಜಿಲ್ಲೆಯಲ್ಲಿ ಒಂದು ಯಾವುದೇ ಪ್ರಕರಣ ಕಂಡುಬಂದಿಲ್ಲ. ಆದಾಗ್ಯೂ ಕೂಡ ನಾವು ಅದನ್ನು ಮುನ್ನೆಚ್ಚರಿಕೆ ಕ್ರಮವಾಗಿ ಸರ್ವೆಲೆನ್ಸನ್ನು ಮಾಡ್ತಾಯಿದ್ದೀವಿ.
ಮುನ್ನೆಚ್ಚರಿಕೆ ಕ್ರಮ.
ಸರ್ವೆಲೆನ್ಸ್ ಅಂದರೆ ಕಣ್ಗಾವಲು. ಎಲ್ಲೆಲ್ಲಿ ಈ ಮೈಗ್ರೇಟರಿ ಬರ್ಡ್ಸ್ ಬರ್ತವೆ, ಅಂದರೆ ವಲಸೆ ಪಕ್ಷಿಗಳು ಬರ್ತವೋ ಅವುಗಳನ್ನು ನಾವು ಅಲ್ಲಿ ಎಕ್ಕೆಗಳನ್ನು ಸಂಗ್ರಹ ಮಾಡಿ ಮತ್ತು ಹಿತ್ತಲ ನಾಟಿ ಕೋಳಿಗಳ ಮನೆಗಳಿಗೆ ಹೋಗಿ ಸಂಗ್ರಹ ಮಾಡಿ ಅದನ್ನು ಲ್ಯಾಬ್ ಪ್ರಯೋಗಾಲಯಕ್ಕೆ ಕಳಿಸಿ ಆ ಪಕ್ಷಿಗಳಲ್ಲಿ ಹೊರಗಡೆಯಿಂದ ಬಂದಂಥ ಪಕ್ಷಿಗಳಲ್ಲಿ ಏನಾದರೂ ರೋಗ ಕಾಣಿಸ್ಕೊಂಡಿದೆಯೇ ಇಲ್ಲವೇ ಅಂತ ಹೇಳ್ತಾ ಅದನ್ನು ಪ್ರ ಕ ನಿರಂತರವಾಗಿ ತಪಾಸಣೆ ಮಾಡ್ತಾಯಿದ್ವಿ ಪ್ರಯೋಗಾಲಯದಲ್ಲಿ. ಜೊತೆಗೆ ನಮ್ಮ ಎಲ್ಲ ಪಶುವೈದ್ಯರು ಸಹ ಯಾವುದೇ ಕೋಳಿ ಫಾರಮ್ ಇರ್ಬೋದು, ಅಲ್ಲಿಗೆ ಯಾವುದಾದ್ರೂ ಕೋಳಿ ಆ ಫಾರಮ್ನಲ್ಲಿ ಅಸ್ವಾಭಾವಿಕವಾಗಿ ಏನಾದರೂ ಸಾವುಗಳೇನಾದರೂ ಸಂಭವಿಸಿದ ಪಕ್ಷದಲ್ಲಿ ಅದನ್ನು ಕೂಡಲೇ ಪಶುಪಾಲನಾ ಇಲಾಖೆಗೆ, ತಾಲೂಕು ಆಡಳಿತಕ್ಕೆ, ಜಿಲ್ಲಾಡಳಿತಕ್ಕೆ ತಿಳಿಸಬೇಕು. ಅಂಥ ಸಂದರ್ಭದಲ್ಲಿ ತಕ್ಷಣವೇ ಕ್ರಮ ಕೈಗೊಳ್ಳಬೇಕು ಅಂತ ಎಲ್ರಿಗೂ ಸಹ ನಾವು ಸೆನ್ಸಿಟೈಸ್ ಮಾಡಿದ್ದೀವಿ. ಇದಕ್ಕೆ ಹೆಚ್ಚು ಪ್ರಚುರಪಡಿಸಲು ನಾವು ರೈತರಿಗೆ ಮತ್ತು ಇಲಾಖಾ ಸಿಬ್ಬಂದಿಯವರಿಗೆ ಸಭೆಗಳನ್ನು ಮಾಡಿ ಅವರಿಗೆ ಪ್ರಚುರಪಡಿಸಿ ಅದಕ್ಕೆ ಬೇಕಾದಂಥ ಪೋಸ್ಟ್ಗಳು ಮತ್ತು ಹ್ಯಾಂಡ್ ಬಿಲ್ಸ್ಗಳನ್ನು ಸಹ ನಾವು ಕೊಟ್ಟಿದ್ದೀವಿ ರೈತರಿಗೆ ಇದ್ರ ಬಗ್ಗೆ ಅವೇರ್ನೆಸ್ನ ಮೂಡಿಸ್ಲಿಕ್ಕೋಸ್ಕರ. ಸೊ ಹಾಗಾಗಿ ಮೈಸೂರು ಜಿಲ್ಲೆಯಲ್ಲಿ ಯಾವುದೇ ಒಂದು ಸಣ್ಣ ಪ್ರಕರಣವೂ ಸಹ ಈವರೆಗೂ ಕಂಡುಬಂದಿಲ್ಲ, ಕಾಣುವ ಲಕ್ಷಣಗಳು ಇಲ್ಲ. ನಾವೆಲ್ಲ ಇಲಾಖೆ ಮುಂಜಾಗ್ರತೆ ಕ್ರಮವನ್ನು ವಹಿಸ್ಕೊಂಡಿದ್ದೀವಿ.
ಅಂದರೆ ಈಗ ಬರಬಾರ್ದಂತೆ ಗಡಿ ಭಾಗದಲ್ಲಿ ಏನಾದರೂ ಪ್ರಿಪ್ರೇಷನ್?
ಈಗ ಅದು ಹೊರ ರಾಜ್ಯಗಳಿಂದ ಬರ್ತಕ್ಕಂಥ ಗಡಿ, ಹೊರ ರಾಜ್ಯಗಳಿಗೆ ಹೊಂದಿಕೊಂಡಿರ್ತಕ್ಕಂಥ ಗಡಿ ಪ್ರದೇಶದಲ್ಲಿ ನಾವು ಈಗಾಗಲೇ ಚೆಕ್ ಪೋಸ್ಟನ್ನು ಮಾಡಿಸಿ ಅಲ್ಲಿ ಏನಾದರೂ ರೋಗಗ್ರಸ್ತ ಪ್ರಾಣಿಗಳು ಹೊರಗೆ ಬರೋದು, ಕೇರಳದಲ್ಲಿ ನಮ್ಗೆ ಹೊಂದ್ಕೊಂಡಿರ್ತಕ್ಕಂಥದ್ದು ಬಾವಲಿ ಚೆಕ್ ಪೋಸ್ಟ್ ಮಾತ್ರ, ಅಲ್ಲಿ ಒಂದು ಚೆಕ್ ಪೋಸ್ಟನ್ನು ನಿರ್ಮಾಣ ಮಾಡಿದ್ದೀವಿ. ಆದರೂ ಸಹ ಕೇರಳದಲ್ಲಿ ಯಾವುದೇ ಕಾಯಿಲೆ ಕಂಡು ಬಂದಿಲ್ಲ. ಸೊ ಹಾಗಾಗಿ ಆದಾಗ್ಯೂ ಕೂಡ ಯಾವುದಾದ್ರು ರೋಗಗ್ರಸ್ತ ಪ್ರಾಣಿಗಳು, ಬರ್ಡ್ಸ್ಗಳು ಈ ಕಡೆಯಿಂದ ಆ ಕಡೆ ಮೂವ್ಮೆಂಟ್ ಆಗ್ತದೆ ಅಂತ ಹೇಳ್ಬಿಟ್ಟು ಒಬ್ಬ ಪಶುವೈದ್ಯರನ್ನ ಪಶುವೈದ್ಯರ ತಂಡವನ್ನು ನಿಯೋಜನೆ ಮಾಡಿ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಅಲ್ಲಿ ನಿರಂತರವಾಗಿ ತಪಾಸಣೆಯನ್ನು ಮಾಡ್ತಾ ಇರ್ತಾರೆ. ಜೊತೆಗೆ ಆ ಕೋಳಿ ವ್ಯಾನ್ಗಳಿಗೆ ಸ್ಯಾನಿಟೈಸ್ ಮಾಡೋಕ್ಕೂ ನಾವು ವ್ಯವಸ್ಥೆಯನ್ನು ಕಲ್ಪಿಸಿದ್ದೀವಿ.